ಶಿವನಿಗೆ ಇಪ್ಪತ್ನಾಲ್ಕು ಅಭಿಷೇಕ ಮಾಡಿದರೆ ಏನೆಲ್ಲಾ ಫಲ ಸಿಗುತ್ತದೆ? ಶಿವನಿಗೆ ಯಾವುದರಿಂದ ಅಭಿಷೇಕ ಮಾಡಿದರೆ ಏನೆಲ್ಲಾ ಫಲ ಸಿಗುತ್ತದೆ? ಶಿವನು ಅಭಿಷೇಕ ಪ್ರಿಯ ಎಂಬುದು ಎಲ್ಲರಿಗೂ ತಿಳಿದಿದೆ. ಗಂಗಾಜಲದಿಂದ ಅಭಿಷೇಕ ಮಾಡಿದರೆ ಭಾವಪರವಶನಾಗುತ್ತಾನೆ. ಅಂತಹ ಶಿವನಿಗೆ ಅಭಿಷೇಕ ಮಾಡುವುದರಿಂದ ಆಗುವ ಲಾಭಗಳೇನು ಎಂದು ತಿಳಿದುಕೊಳ್ಳೋಣ. ವಿಷ್ಣು ಅಲಂಕಾರ ಪ್ರಿಯಃ ಶಿವ ಅಭಿಷೇಕ ಪ್ರಿಯಃ ಎಂದು ಶಾಸ್ತ್ರಗಳು ಹೇಳುತ್ತವೆ. ಶಿವನಿಗೆ ಅಭಿಷೇಕ ಮಾಡುವುದರಿಂದ ಶೀಘ್ರವಾಗಿ ಪ್ರಸನ್ನರಾಗಬಹುದು. ಶಿವಾಭಿಷೇಕವನ್ನು ಭಕ್ತಿಯಿಂದ ಮಾಡಬೇಕು. ಈ ಸೃಷ್ಟಿಯ ಪ್ರತಿಯೊಂದು ಅಣುವಿನಲ್ಲಿಯೂ ಶಿವನಿದ್ದಾನೆ ಎಂದು ಹೇಳಲಾಗುತ್ತದೆ. ಮಹಾಮಸ್ತಕಾಭಿಷೇಕದಲ್ಲಿ ಶಿವನಿಗೆ ಕೊಟ್ಟದ್ದನ್ನು ಭಕ್ತಿಯಿಂದ ಸಮರ್ಪಿಸುತ್ತಿದ್ದೇವೆ ಎಂಬ ಭಾವನೆ ಮಾತ್ರ ಇರಬೇಕು ಎಂದು ಜ್ಯೋತಿಷಿಗಳು ಹೇಳುತ್ತಾರೆ. ಶಾಸ್ತ್ರದ ಪ್ರಕಾರ ಭಗವಾನ್ ಶಿವನಿಗೆ ಅನೇಕ ವಸ್ತುಗಳಿಂದ ಅಭಿಷೇಕವನ್ನು ಮಾಡಬಹುದು. ಈ ದ್ರವ್ಯಗಳಿಂದ ಅಭಿಷೇಕ ಮಾಡುವಾಗ ಭಕ್ತಿ ಶ್ರದ್ಧೆಗಳನ್ನು ಮುಖ್ಯವಾಗಿ ಗಮನಿಸಬೇಕು. ಆಡಂಬರದಿಂದ ಮಾಡುವ ಪೂಜೆ, ಅಭಿಷೇಕಕ್ಕಿಂತ ಭಕ್ತಿಯಿಂದ ಮಾಡುವ ಅಭಿಷೇಕವು ಶ್ರೇಷ್ಠವಾದದ್ದು. ಇವುಗಳಲ್ಲಿ ಯಾವ ವಸ್ತುವಿನಿಂದ ಶಿವಾಭಿಷೇಕ ಮಾಡಿದರೆ ಯಾವ ರೀತಿಯ ಫಲವು ಸಿಗುತ್ತದೆ? ಯಾವ ವಸ್ತುಗಳಿಂದ ಅಭಿಷೇಕ ಮಾಡಿದಾಗ ಏನಾಗುತ್ತದೆ? ಒಂದು. ಗರಿಕೆಯ ನೀರಿನಿಂದ ಶಿವನಿಗೆ ಅಭಿಷೇಕ ಮಾಡುವುದರಿಂದ ಬದುಕಿನ ತೊಂದರೆಗಳೆಲ್ಲವೂ ನಿವಾರಣೆಯಾಗುತ್ತದೆ. ಗರಿಕೆ ನೀರಿನಿಂದ ಶಿವಾಭಿಷೇಕ ಮಾಡುವುದರಿಂದ ಕಳೆದುಹೋದ ಹಣವು ಮರಳಿ ಪಡೆಯಬಹುದು. ಎರಡು. ಎಳ್ಳಿನ ಎಣ್ಣೆಯಿಂದ ಅಭಿಷೇಕ ಮಾಡುವುದರಿಂದ ಅಪಮೃತ್ಯು ನಿವಾರಣೆಯಾಗುತ್ತದೆ. ಮೂರು. ಹಸುವಿನ ಹಾಲಿನಿಂದ ಮಾಡಿದ ಅಭಿಷೇಕವು ಸಕಲ ಸೌಕರ್ಯಗಳನ್ನು ನೀಡುತ್ತದೆ. ನಾಲ್ಕು. ಮೊಸರಿನಿಂದ ಮಾಡಿದ ಅಭಿಷೇಕವು ಶಕ್ತಿ, ಆರೋಗ್ಯ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ. ಐದು. ಹಸುವಿನ ತುಪ್ಪದಿಂದ ಅಭಿಷೇಕ ಮಾಡಿದರೆ ಸಂಪತ್ತು ಸಿಗುತ್ತದೆ. ಆರು. ಕಬ್ಬಿನ ರಸದಿಂದ ಅಭಿಷೇಕ ಮಾಡಿದರೆ ಸಂಪತ್ತು ವೃದ್ಧಿಯಾಗುತ್ತದೆ. ಏಳು. ಮೃದುವಾದ ಸಕ್ಕರೆಯಿಂದ ಅಭಿಷೇಕ ಮಾಡಿದಾಗ ದುಃಖವು ನಾಶವಾಗುತ್ತದೆ. ಎಂಟು. ಬಿಲ್ವದಳದ ನೀರಿನಿಂದ ಅಭಿಷೇಕ ಮಾಡಿದರೆ ಆನಂದವು ಸಿಗುತ್ತದೆ. ಒಂಬತ್ತು. ಜೇನುತುಪ್ಪದಿಂದ ಅಭಿಷೇಕ ಮಾಡಿದರೆ ಚೈತನ್ಯವು ಹೆಚ್ಚಾಗುತ್ತದೆ. ಹತ್ತು. ಪುಷ್ಪೋದಕದಿಂದ ಅಭಿಷೇಕ ಮಾಡಿದವರಿಗೆ ಭೂಮಿ ದೊರೆಯುವುದು. ಹನ್ನೊಂದು. ಎಳನೀರಿನಿಂದ ಮಾಡಿದ ಅಭಿಷೇಕವು ಸಕಲ ಸಂಪತ್ತನ್ನು ತರುತ್ತದೆ. ಹನ್ನೆರಡು. ರುದ್ರಾಕ್ಷ ಜಲಾಭಿಷೇಕವು ಸಕಲ ಸಂಪತ್ತನ್ನು ನೀಡುತ್ತದೆ. ಹದಿಮೂರು. ಭಸ್ಮದಿಂದ ಅಭಿಷೇಕ ಮಾಡಿದರೆ ಪಾಪಗಳು ನಾಶವಾಗುತ್ತವೆ. ಹದಿನಾಲ್ಕು. ಗಂಧೋದಕದಿಂದ ಅಭಿಷೇಕಿಸಲ್ಪಟ್ಟವನು ಸತ್ಪುತ್ರವನ್ನು ಪಡೆಯುತ್ತಾನೆ. ಹದಿನೈದು. ಚಿನ್ನದ ನೀರಿನ ಅಭಿಷೇಕವು ಕಡುಬಡತನವನ್ನು ನಿವಾರಿಸುತ್ತದೆ.
ಹದಿನಾರು. ನೀರಿನಿಂದ ಅಭಿಷೇಕ ಮಾಡುವುದರಿಂದ ಕಳೆದುಕೊಂಡಿದ್ದನ್ನು ಮರಳಿ ಪಡೆಯುತ್ತಾನೆ. ಹದಿನೇಳು. ಅನ್ನದಿಂದ ಅಭಿಷೇಕ ಮಾಡಿದವನು ಮೋಕ್ಷ ಮತ್ತು ದೀರ್ಘಾಯುಷ್ಯವನ್ನು ಪಡೆಯುತ್ತಾನೆ. ಶಿವಪೂಜೆಯಲ್ಲಿ ಲಿಂಗಾರ್ಚನೆಗೆ ವಿಶೇಷ ಮಹತ್ವವಿದೆ. ಮೊಸರು ಬೆರೆಸಿದ ಅನ್ನವನ್ನು ಶಿವಲಿಂಗಕ್ಕೆ ಹಚ್ಚಿ ಪೂಜೆಯನ್ನು ಮಾಡಲಾಗುತ್ತದೆ. ನಂತರ ಅದನ್ನು ಪ್ರಸಾದವಾಗಿ ವಿತರಿಸಲಾಗುತ್ತದೆ. ಅನ್ನದಿಂದ ಮಾಡಿದ ಲಿಂಗಾರ್ಚನೆ ನೋಡಲು ತುಂಬಾ ಚೆನ್ನಾಗಿರುತ್ತದೆ. ಹದಿನೆಂಟು. ದ್ರಾಕ್ಷಾರಸದಿಂದ ಅಭಿಷೇಕ ಮಾಡುವುದರಿಂದ ಎಲ್ಲದರಲ್ಲೂ ಯಶಸ್ಸು ಕಾಣಬಹುದಾಗಿದೆ. ಹತ್ತೊಂಬತ್ತು. ಖರ್ಜೂರದ ರಸದಿಂದ ಅಭಿಷೇಕ ಮಾಡುವುದರಿಂದ ಶತ್ರುಹಾನಿ ದೂರವಾಗುತ್ತದೆ. ಇಪ್ಪತ್ತು. ಏಪ್ರಿಕಾಟ್ ರಸದಿಂದ ಅಭಿಷೇಕ ಮಾಡಿದರೆ ವೈರಾಗ್ಯ ಸಿದ್ಧಿ ಸಿಗುತ್ತದೆ. ಇಪ್ಪತ್ತೊಂದು. ಕಸ್ತೂರಿ ಮಿಶ್ರಿತ ನೀರಿನಿಂದ ಅಭಿಷೇಕ ಮಾಡುವುದರಿಂದ ಕೀರ್ತಿಯು ಪ್ರಾಪ್ತಿಯಾಗುತ್ತದೆ. ಇಪ್ಪತ್ತೆರಡು. ನವರತ್ನೋದಕದೊಂದಿಗೆ ಮಾಡಿದ ಅಭಿಷೇಕವು ಧಾನ್ಯ, ಮನೆ ಮತ್ತು ದನಗಳ ಬೆಳವಣಿಗೆಯನ್ನು ಉಂಟುಮಾಡುತ್ತದೆ. ಇಪ್ಪತ್ತ್ಮೂರು. ಮಾವಿನ ರಸದಿಂದ ಅಭಿಷೇಕ ಮಾಡುವುದರಿಂದ ದೀರ್ಘಕಾಲದ ಕಾಯಿಲೆಗಳು ಗುಣವಾಗುತ್ತವೆ. ಇಪ್ಪತ್ತ್ನಾಲ್ಕು. ಅರಿಶಿನದ ನೀರಿನಿಂದ ಅಭಿಷೇಕ ಮಾಡಿದಾಗ ಒಳ್ಳೆಯ ಸಂಗತಿಗಳು ನಡೆಯುತ್ತವೆ. ಈ ಸಾಮಗ್ರಿಗಳಿಂದ ಶಿವಾಭಿಷೇಕ ಮಾಡುವುದು ಒಳ್ಳೆಯದು. ಆದರೆ ಈ ಸಾಮಗ್ರಿಗಳ ಲಭ್ಯತೆ ಇಲ್ಲದವರು ಮತ್ತು ಈ ವಸ್ತುಗಳಿಂದ ಅಭಿಷೇಕವನ್ನು ಮಾಡಲು ಸಾಧ್ಯವಿಲ್ಲದವರು ಪಂಚಾಮೃತದಿಂದ ಮಾಡಬಹುದು. ಹಸುವಿನ ಹಾಲು, ಜೇನುತುಪ್ಪ, ಹಸುವಿನ ತುಪ್ಪ, ತೆಂಗಿನ ನೀರು, ಮೊಸರು ಇತ್ಯಾದಿಗಳಿಂದ ಶಿವನನ್ನು ಪೂಜಿಸುವುದು ಮಂಗಳಕರವಾಗಿದೆ. ಇದು ಸಾಧ್ಯವಾಗದಿದ್ದರೆ ಗಂಗಾಜಲದಿಂದ ಶಿವಾಭಿಷೇಕ ನಡೆಸುವುದು ಒಳಿತು. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.